ಯಾರನ್ನ ಬ್ಯಾನ್ ಮಾಡ್ತೀರಿ? ಈ ಪ್ರವೀಣ್ ಕುಮಾರ್ ಅಂತ ಯಾರೋ ಒಬ್ಬ ಪಾಪ ಪಿ ಡಿ ಒ ಸರ್ಕಾರಿ ನೌಕರನ್ನ ಕಿತ್ತಾಕಿದ್ದೀರಾ. ಅನೇಕ ಜನರು ಕೆಲಸದಲ್ಲಿದ್ದಾರೆ ಆರ್ ಎಸ್ ಎಸ್ನವರು. ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಒಂದು ಹದಿನಾಲ್ಕು ಚೀಫ್ ಮಿನಿಸ್ಟ್ರು, ಒಂದು ಎಂಟು ಗವರ್ನರ್ಗಳು, ಇವರೆಲ್ಲ ಕಿತ್ತಾಕ್ತೀರಾ ನೀವು? ಏನು ನೀವು ಮಾತಾಡ್ತಾ ಇದ್ದೀರಾ ಅಂತ ನಿಮ್ಗೇನು ಅರಿವಿದೆಯಾ? ಆರ್ ಎಸ್ ಎಸ್ ಅಲ್ಲಿ ಕೆಲಸ ಮಾಡೋರನ್ನ ಕಿತ್ತಾಕ್ತಾ ಇದ್ದೀರಾ. ಒಂದು ಕಡೆ ಇದು ಮಾಡ್ತೀರಾ, ಒಂದು ಕಡೆ ಪಿ ಎಫ್ ಐ ಸಂಘಟನೆ ಯಾವ್ದಾದ್ರು D J Halli case, K G Halli case, Hubli case, ಅವ್ರದ್ದೆಲ್ಲ ಕೇಸ್ ವಿಡ್ರಾ ಮಾಡ್ತೀರಾ. ವಿಶ್ವದ ಯು ಎನ್ ರೆಸೊಲ್ಯೂಷನ್ ಪಾಸ್ ಆಗಿದೆ, two hundred and twenty Muslim terrorist organisation ಇದೆ ಅಂತ. ಅದರಲ್ಲೂ ಕರ್ನಾಟಕದಲ್ಲಿ ಪಿ ಎಫ್ ಐ ಆಗಿರ್ಬೋದು, ಎಸ್ ಡಿ ಪಿ ಐ ಅಂತ ಆರ್ಗನೈಸೇಷನ್ ಅದಕ್ಕೆ ಸಪೋರ್ಟ್ ಮಾಡುತ್ತೆ. ಅದ್ರ ಬಗ್ಗೆ ನಿಮಗೆ ಕಾಳಜಿ ಇಲ್ಲ. ಕೇವಲ ವೈಚಾರಿಕವಾಗಿ ರಾಷ್ಟ್ರೀಯತೆ ಮತ್ತು ಧರ್ಮ, ಯಾವ ಧರ್ಮ? ಮಾತೃಭೂಮಿ, ಮಾತೃಭೂಮಿ ಬಗ್ಗೆ, ಭಾರತದ ಬಗ್ಗೆ ಮಾತಾಡುವ ಒಂದು ಆರ್ಗನೈಸೇಷನನ್ನು ಕಿತ್ತಾಕಬೇಕು ಅಂತ ಇದ್ದೀರಾ ನೀವು. ಒಂದು ದಿನ ಬನ್ನಿ ಸ್ವಾಮಿ, ಒಂದು ದಿನ ನೀವು ದಯವಿಟ್ಟು ಆರ್ ಎಸ್ ಎಸ್ ಶಾಖೆಯಲ್ಲಿ ಕೂತ್ಕೊಳ್ಳಿ, ಅಥವಾ ನಮ್ಮ ಆರ್ ಎಸ್ ಎಸ್ ಶಾಖೆಯನ್ನು ನಾವು ಲೈವ್ ಆಗಿ ಕೊಡ್ತೀವಪ್ಪ, ಯೂಟ್ಯೂಬ್ ಲೈವ್ ಕೊಡ್ತೀವಿ, ಫೇಸ್ಬುಕ್ ಲೈವ್ ಕೊಡ್ತೀವಿ. ಅದೇ ಮದ್ರಸದಲ್ಲಿ ಹೇಳ್ಕೊಡುವ ಪಾಠಗಳನ್ನು ನೀವು ಲೈವ್ ಕೊಡಿಸಿ ನೋಡೋಣ. ಮದ್ರಸಗಳಲ್ಲಿ ಹೇಳ್ಕೊಡುವ ಪಾಠವನ್ನು ನೀವು ಒಂದ್ಸಲಿ ಕೇಳಿಸ್ಕೊಳ್ಳಿ. ಭಾರತವನ್ನ ಎರಡ್ ಸಾವಿರದ ಐವತ್ತರಲ್ಲಿ ಮುಸ್ಲಿಂ ರಾಷ್ಟ್ರ ಮಾಡೋಕೆ ಹೊರಟಿದ್ದಾರೆ, ಅದು ನಿಮ್ಗೆ ಕಿವಿಗೆ ಬಿದ್ದಿಲ್ಲ. ಮೂರ್ತಿ ಪೂಜೆ ಮಾಡೋರನ್ನ ಕೊಲ್ಲಿ ಅಂತ ಮದ್ರಸಗಳು ಹೇಳ್ಕೊಡ್ತಾರೆ, ಅದು ನಿಮ್ಗೆ ಕಿವಿಗೆ ಬಿದ್ದಿಲ್ಲ. ಹಿಂದೂಗಳನ್ನು ಕಂಡ್ರೆ ಅವರನ್ನ ಲವ್ ಜಿಹಾದ್ ಮಾಡಿ ಅಂತ ಹೇಳ್ಕೊಡ್ತಾ ಇದ್ದಾರೆ, ಹೆಣ್ಮಕ್ಳನ್ನ ಬುಟ್ಟಿಗೆ ಹಾಕೊಳ್ಳಿ ಅಂತ ಮದ್ರಸಗಳು ಹೇಳ್ಕೊಡ್ತಾ ಇದ್ದಾರೆ, ಅದು ನಿಮ್ಗೆ ಕಂಡಿಲ್ಲ. ನಿಮ್ಗೆ ಕಂಡಿಲ್ಲ ಅಂದ್ರೆ ಬಿಡಿ, ಅನೇಕ ಹೈಕೋರ್ಟ್ ಜಜ್ಮೆಂಟ್ಗಳು, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ಗಳು ಲವ್ ಜಿಹಾದ್ಗಳ ಬಗ್ಗೆ ಆಗಿದೆ. ಅನೇಕ N I A documents, C B I documents, national security ಡಾಕ್ಯುಮೆಂಟ್ಸ್ಗಳಲ್ಲಿ Muslim organisation ಏನೇನೋ ಮಾಡಬೇಕು ಅಂತ ಹೊರಟಿದೆ, ಅದ್ರ ಬಗ್ಗೆ ನಿಮ್ ಕಣ್ಣಿಗೆ ಬಿದ್ದಿಲ್ಲ. ಕೇವಲ ಶಾಂತಿಯುತವಾಗಿ ಭಾರತದಲ್ಲಿ ಕೆಲಸ ಮಾಡಿಕೊಂಡು ನೂರು ವರ್ಷದಿಂದ ಬರಗಾಲ ಬರಲಿ, ಮಳೆ ಬರಲಿ, ಯುದ್ಧ ಆಗಲಿ, ಯಾವುದೇ ಥರದ ಅರ್ಥ್ಕ್ವೇಕ್ ಆಗಲಿ, ಏನೇ ಆಗಲಿ, ಫಸ್ಟ್ ಕೆಲ್ಸಕ್ಕೆ ಬರೋದೇ ಆರ್ ಎಸ್ ಎಸ್ ಸ್ವಯಂ ಸೇವಕರು. ನಾವು ನಾವು ಬರ್ತೀವಿ. ಬೆಂಗಳೂರಲ್ಲಿ ನೆರೆ ಬಂದಾಗ, ಫ್ಲಡ್ಸ್ ಬಂದಾಗ ಯಾರ್ರೀ ಬಂದಿದ್ದು? ಬಿ ಬಿ ಎಂ ಪಿ ಅವ್ರು ಬರಲಿಲ್ಲ, ನಾವು ಬಂದಿದ್ದು, ಆರ್ ಎಸ್ ಎಸ್ ಅವ್ರು ಬಂದಿದ್ದು. ಆರ್ಮಿಗೆ ಏನಾದರೂ ತೊಂದರೆ ಆದಾಗ ಚಂದ ಎತ್ತಿ ಅಲ್ಲಿ ಹೋಗಿ ಕೊಡೋರು ಯಾರು? ಆರ್ ಎಸ್ ಎಸ್ ಅವರೇ. ಅರವತ್ತೆರಡರ ಸ್ವತಂತ್ರ ರಿಪಬ್ಲಿಕ್ ಡೇ ಪರೇಡ್ಗೆ ಆರ್ ಎಸ್ ಎಸ್ ಒಂದು ಬ್ಯಾಚ್ ನಡೆದಿದೆ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.